ನಮಸ್ತೆ, Mtv news Kannada ವಾಹಿನಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕುರಿಗಾಯಿ ಕೊಲೆ ಖಂಡಿಸಿ ರಾಜ್ಯದಲ್ಲಿ ಕುರಿಗಾರರು ಮತ್ತು ಪಶುಪಾಲಕರ ಮೇಲೆ ನಡೀತಾ ಇರುವ ಕೊಲೆ ಮತ್ತು ದೌರ್ಜನ್ಯವನ್ನ ತಡೆಗಟ್ಟಲು ಕಠಿಣ ಕಾನೂನು ಜಾರಿಗೆ ಮಾನ್ಯ ಶಾಸಕರು ಆದ ಶ್ರೀ ಭೀಮಸೇನ ಬಿ ಚಿಮ್ಮನಕಟ್ಟಿ ಅವರು ಮನವಿ ಸಲ್ಲಿಸಿದ್ದಾರೆ. ಮರಣ ಹೊಂದಿದ ಕುರಿಗಾರನಿಗೆ ಐದು ಲಕ್ಷ ರೂಪಾಯಿ ಮುಖ್ಯಮಂತ್ರಿಗಳು ಪರಿಹಾರ ನಿಧಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಕುರಿಗಾರರಿಗೆ ರಕ್ಷಣೆ ಕಾಯ್ದೆ ಕಾನೂನು ಮಾಡಬೇಕು ಎಂದು ಜಂಟಿಯಾಗಿ ಪತ್ರಿಕಾಗೋಷ್ಠಿ ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಸಚಿವರು ಆದ ಶ್ರೀ ಭೈರತಿ ಸುರೇಶ್ ಅವರ ಜೊತೆಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು.
ಇಲ್ಲ ಅಂತ ಹೇಳಿ ಇವತ್ತು ಭಾವನೆಯಿಂದ ನಮ್ಮ ಕುರುಬ ಸಂಘದ ಪದಾಧಿಕಾರಿಗಳೆಲ್ಲ ಬಂದಿದ್ದರು.
ಕೊಡಲಿ ಆರ್ಡರ್ ಮಾಡಿದ್ರಲ್ಲ, ಆರ್ಡರ್ ಆಗಿದೆ. ಹಾಂ, ಲಾಸ್ಟ್ ಟೈಮ್ ಆರ್ಡರ್ ಆಗಿದೆ.
ಆದರೆ ಇವತ್ತು ತಮ್ಮ ಮೂಲಕ ಸ್ಪಷ್ಟವಾಗಿ ನಾನು ಈ ಸಮುದಾಯಕ್ಕೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಮತ್ತೆ ಇವನು ಅದನ್ನ ಆರ್ಡರ್ ಆಗಿದೆ ಮಾರ ಹೇಳ್ತಿದ್ದಾರೆ, ನಿನಗೆ ಗೊತ್ತಿಲ್ಲ.
ಇಡೀ ರಾಜ್ಯದಲ್ಲಿರುವಂತಹ ಎಲ್ಲ ಬಡವರ ಪರವಾಗಿ ಸರ್ಕಾರ ಇದೆ. ವಿಶೇಷವಾಗಿ ಕುರಿಗಾಯಿಗಳ ಅವರ ಸಹಾಯಕ್ಕೆ ಸರ್ಕಾರ ಇರ್ತದೆ. ಯಾರು ಸತ್ತಿದ್ದಾರೆ ಅವರ ಕುಟುಂಬಗಳಿಗೆ ಸಹಾಯ ಮಾಡುವಂಥ ಕೆಲಸನ ನಾವು ಮಾಡ್ತೀವಿ. ಅದರ ಜೊತೆಯಲ್ಲಿ ಅವ್ರಿಗೆ ರಕ್ಷಣೆ ಮಾಡಲಿಕ್ಕೆ ಇಡೀ ರಾಜ್ಯದ ಎಲ್ಲ ಪೊಲೀಸ್ ಇಲಾಖೆಗಳಿಗೆ ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಾನು ಸಹ ಹೇಳಿದ್ದೀನಿ. ಮೊನ್ನೆ ನಮ್ಮ ಬಾದಾಮಿ ಶಾಸಕ ನಮ್ಮ ರಾಜು ಅವನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಮರ್ಡ್ರ್ ಆಗೋಗಿತ್ತು. ಅವರಿಗೂ ಸಹ ಎಸ್ ಪಿಗೆ ಹೇಳಿದ್ದೀವಿ. ಈಗಾಗಲೇ ಮೂರು ಜನನ ಬಂಧಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇಂತಹ ಘಟನೆಗಳು ಆಗದೇ ಇರುವಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಕ್ರಮ ತಗೋತದೆ ಅಂತ ಹೇಳಿ ತಮ್ಮ ಮೂಲಕ ನಾನು ಈ ರಾಜ್ಯದ ಸಮುದಾಯಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಮುಖ್ಯವಾಗಿ ಅವರಿಗೆ ಆ ಬಂದೂಕ್ ಲೈಸೆನ್ಸ್ ಬೇಕು ಅಂತ ಕೇಳಿದರು. ಬಂದೂಕ್ ಲೈಸೆನ್ಸ್ ಯಾರು ಅಪ್ಲೈ ಮಾಡಿದ್ದಾರೆ ರಾಜ್ಯದಲ್ಲಿ ಕುರಿಗಾಯಿಗಳು, ಅವರಿಗೆ ಬೇಗ ಸಿಗುವಂಥ ವ್ಯವಸ್ಥೆ ಆಗಬೇಕು. ಮತ್ತು ಕಾನೂನು ಸುವ್ಯವಸ್ಥೆ ಸಹ ನಾವು ಕಾಪಾಡಬೇಕಲ್ಲ. ಸುಮ್ಮನೆ ಯಾರ್ಯಾರಿಗೋ ಮತ್ತು ಗನ್ ಲೈಸೆನ್ಸ್ ಕೊಟ್ಬಿಟ್ಟು ಅದು ಸಮಸ್ಯೆ ಆಗಬಾರ್ದು. ಆದ್ದರಿಂದ ಕಾನೂನು ಕಟ್ಟಳೆಯ ಒಳಗಡೆ ಯಾರು ಇದಕ್ಕೆ ಅರ್ಹರಿದ್ದಾರೆ ಅವರಿಗೆ ಬಂದೂಕು ಲೈಸೆನ್ಸ್ಗಳನ್ನ ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಆ ಪೊಲೀಸ್ ಇಲಾಖೆಗೆ ಸೂಚನೆ ಕೊಡ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಕುರಿಗಾಯಿಗಳ ಸಂರಕ್ಷಣೆಗೆ ಕ್ಯಾಬಿನೆಟ್ಟಲ್ಲಿ ನಮ್ಮ ಪಶುಸಂಗೋಪನೆ ಇಲಾಖೆಯಿಂದ ಒಂದು ಕಾಯ್ದೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ಬರೋ ಕ್ಯಾಬಿನೆಟ್ಗೆ ಅಥವಾ ಅದರ ಮುಂಚೆ ಮುಂದಿನ ಕ್ಯಾಬಿನೆಟ್ಗೆ ತಗೊಂಬಂದು ಆ ಕಾನೂನನ್ನು ಸಹ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಸರ್, ಬಂದೂಕು ಲೈಸೆನ್ಸ್ ಕೊಡೋದು ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಆದರೆ ಎಕ್ಸಿಕ್ಯೂಷನ್ ಆಗಿಲ್ಲ ಯಾಕೆ ಅಂತಂತ
ಇಲ್ಲ, ಕಳೆದ ಅವಧಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದರು, ಈ ಕಾನೂನು ಗೊತ್ತಲ್ವ ನಿಮಗೆ, ಲಾ ಆ್ಯಂಡ್ ಆರ್ಡ್ರು ಸಮಸ್ಯೆ ಇರ್ತದೆ ಅಂತೇಳಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆಯಾ ರಾಜ್ಯದ ಆಯಾ ಜಿಲ್ಲೆಗಳ ಎಸ್ ಪಿಗಳಿಗೆ ಇದನ್ನು ನಾವು ಹೇಳಿದ್ದೀವಿ.
ಆಗಲೇ ಮಾಡಿದ್ದಾರೆ.
ಅವರೇನೇ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಕುರಿಗಾಹಿಗಳಿಗೆ ಪ್ರಥಮ ಆದ್ಯತೆಯಲ್ಲಿ ಅವರಿಗೆ ಬಂದೂಕುಗಳನ್ನ ವಿತರಣೆ ಮಾಡುವಂಥ ಕೆಲಸ ಮಾಡಿರಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ.
ಸರ್ಕಾರ ಕುರಿಗಾರಿಗೆ ಯಾವ ರೀತಿ ರಕ್ಷಣೆ ಮತ್ತು ಭದ್ರತೆ ಕೊಡೋದು ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.